Hello friends, welcome back to my channel. ಇವತ್ತು ನಾನು ನಿಮ್ಗೆ ಫಂಕ್ಷನ್ಗಳಲ್ಲೆಲ್ಲ ಪರ್ಫೆಕ್ಟಾಗಿ ಬದನೆಕಾಯಿ ಪಲ್ಯನ ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ನೋಡಿರಿ ಎಷ್ಟು ಚಲೋ ಬಂದೈತೆ ಅಂತೇಳಿ. ಈ ವಿಡಿಯೋ ಪೂರ್ತಿ ನೋಡಿರಿ. ಹಂಗೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ಮೊದಲು ನೋಡ್ಬೋದು. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಂಬರ್ತೀನಿ.
ಏನೂ ಇಲ್ಲ, ಶೇಂಗಾ ಮತ್ತು ಗುರೆಳ್ಳು ಎರಡು ಹುರಿದ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡೀನಿ.
ಫಸ್ಟಿಗೆ ನಾನಿಲ್ಲಿ ಈ ಟೈಪ್ ಪೇಸ್ಟ್ ಮಾಡಿ ಇಟ್ಕೊಂಡಿನಿ,
ಅದನ್ನು ಒಂದಿಷ್ಟು ನೀರು ಹಾಕಿ ರುಬ್ಬಿಟ್ಕೊಂಡಿನಿ.
ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಾರಲ್ಲ ಅಷ್ಟು ನೋಡಿರಿ. ನಾನು ಇದು ಒಂದು 20 ಜನಕ್ಕೆ ಆಗೋಷ್ಟು ಮಾಡಾಕತ್ತೀನಿ ನೋಡಿರಿ ಇದರ ಪಲ್ಯ. ಇದು ತೋರಿಸ್ತೀನಿ ನಿಮಗೆ ಪರ್ಫೆಕ್ಟಾಗಿ. ಒಂದು 6ರಿಂದ 7 ಸ್ಪೂನಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಒಂಚೂರು ಜಾಸ್ತಿನೇ ಇರಬೇಕು. ನಾ ಇನ್ನೂ ಒಂಚೂರು ಕಮ್ಮಿನೇ ಹಾಕೀನಿ ರೀ. ನೀವು ಇನ್ನೂ ಇದಕ್ಕಿಂತ ಜಾಸ್ತಿ ಹಾಕಿದ್ರೆ ಮದುವೆ ಮನ್ಯಾಗೆಲ್ಲ ಹೆಂಗೆ ಮಾಡ್ತಾರಲ್ಲ ಆ ಟೈಪ್ ಆಗಿರ್ತದೆ. ಸೊ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋರಿ. ಓಕೆ, ಈಗ ನೋಡಿರಿ ಚಟಪಟ ಸಿಡಿಯಾಕತ್ತಾವ, ಗೊತ್ತಾಗಕತ್ತೈತೆ ನಿಮ್ಗೆ. ಈ ಟೈಪ ದೊಡ್ಡ ಸೈಜಾಗಿ ಈರುಳ್ಳಿ ಹೆರ್ಚಿಟ್ಕೋಬೇಕ್ರಿ. ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಬಾರ್ದು ರೀ ಫಂಕ್ಷನ್ಗಳ್ದಾಗ ಅಡುಗೆ ಮಾಡೋ ಮುಂದೆ. ಈರುಳ್ಳಿ ದೊಡ್ಡ ಸೈಜಾಗೆ ಇರಬೇಕು. ಓಕೆ, ಈಗ ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗನ ಒಂದು 2 ನಿಮಿಷ. ಮತ್ತು ಪೂರ್ತಿ ಮೆತ್ತಗಾಗೋ ಟೈಪನ್ನ ಹಂಗೆ ಫ್ರೈ ಮಾಡ್ಕೋಬಾರ್ದು, ಇನ್ನೂ ಸ್ವಲ್ಪ ಹಂಗೆ ಇರಬೇಕದು. ಈಗ ನೋಡಿರಿ ಇಷ್ಟು ಒಂದು ಸ್ವಲ್ಪ ರೋಸ್ಟ್ ಆದರೆ ಸಾಕು. ಓಕೆ, ಇದೆಲ್ಲ ಸೇಮು ನೀವು ಮದುವೆ ಮನ್ಯಾಗ ಯಾವುದೇ ಫಂಕ್ಷನ್ಗಳ್ದಾಗೆಲ್ಲ ಬದ್ನೆಕಾಯಿ ಪಲ್ಯ ತಿಂತಿರ್ತಿರಲ್ಲ ಅದೇ ಟೈಪನ ಆಗುತ್ತೆ ರೀ. ನೀವು ಮನ್ಯಾಗ ಮಾಡಿ ನೋಡಿರಿ, ಬೇಕಾದ್ರೆ ಗೊತ್ತಾಗುತ್ತೆ ನಿಮ್ಗೆ. ಬಟ್ ಸೇಮ್ ಪ್ರೊಸೀಜರ, ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಈಗ ನೋಡಿ ಹೇಳಿನಲ್ರಿ ನಾನು ಒಂದು 2 ನಿಮಿಷ ಫ್ರೈ ಆದಮೇಲೆ ಈಗ ಹೆರ್ಚಿಟ್ಕೊಂಡಿರೋ ಬದ್ನೆಕಾಯಿ ಹಾಕ್ಕೊಳಕತ್ತೀನಿ ರೀ. ಇವು ಬದ್ನೆಕಾಯಿ ಹೆರ್ಚಿ ನೀವು ಉಪ್ಪು ನೀರಾಗ ನೆನೆಸಿಡ್ಬೇಕು ರೀ. ಹೆರ್ಚು ಮುಂದನ ಒಂದು ಪಾತ್ರೆ ಒಳಗೆ ನೀರು ಹಾಕೊಂಡ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬೇಕು ರೀ. ಅದ್ರೊಳಗೆ ಹೆರ್ಚಿ ಹೆರ್ಚಿ ಹಾಕ್ಬೇಕು ಇವು. ಹಂಗಂದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಪಲ್ಯ. ಈಗ ನೋಡಿರಿ ಎಣ್ಣೆಯಾಗನ ಚಲೋ ಹೊತ್ನಾಗೆ ಬಾಡಿಸ್ಕೋಬೇಕಿದು. ಓಕೆ, ಹತ್ತತ್ರ 1 kg ಸಮೀಪನೇ ತೊಗೊಂಡೀನಿ ರೀ ನಾ ಬದ್ನೆಕಾಯಿ. ಓಕೆ, ಈಗಿದು ಒಂದು 5 ನಿಮಿಷ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ ಚಲೋ ಹೊತ್ನಾಗ. ಬದ್ನೆಕಾಯಿ ಹುರ್ಕೊಂಡ್ಮೇಲೆ ಇದಕ್ಕೆ 1 ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ 1.5 ಸ್ಪೂನಷ್ಟು ಗರಂ ಮಸಾಲ ನೋಡಿ ಹಾಕೋರಿ ನೀವು, ಕ್ವಾಂಟಿಟಿ ಮೇಲೆ ಡಿಪೆಂಡ್. ಇದಕ್ಕೆ ರೆಡ್ ಚಿಲ್ಲಿ ಪೌಡ್ರ್ ಒಂದು 3 ಸ್ಪೂನಷ್ಟು ಹಾಕ್ಕೊಂಡೀನಿ. ಖಾರ ಇಲ್ಲ, ಅದು ಕಮ್ಮಿ ಐತಿ. ನೀವು ಖಾರ ಎಷ್ಟು ಇರ್ತೈತಲ್ಲ ಖಾರ ನೋಡಿ ಹಾಕೋರಿ. ಇದು ಮತ್ತು 1 ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಂಡೀನಿ. ಈಗಿದನ್ನ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಓಕೆ, ಅದು ರುಬ್ಬಿಟ್ಕೊಂಡಿರ್ತೀವಲ್ಲ ರೀ ಫಸ್ಟಿಗೆ ಶೇಂಗಾ ಮತ್ತು ಗುರೆಳ್ಳು, ಅದನ್ನು ಆಮೇಲೆ ಹಾಕೋಬೇಕ್ರಿ. ಇವಾಗ ಹಾಕ್ಕೊಂಡ್ರೆ ಅದೆಲ್ಲ ತಳ ಹಿಡಿದು ಬಿಡ್ತೈತಿ ಉರಿ ಮುಂದತಿ. ಸೊ ಅದಕ್ಕೆ ಫಸ್ಟಿಗೆ ಇದು ಖಾರ ಪುಡಿ ಆಮೇಲೆ ಮಸಾಲೆ ಎಲ್ಲ ಒಂಚೂರು ಘಾಟ್ ಹೋಗಲಿ ಅಂತೇಳಿ ಇದನ್ನ ಎಣ್ಣೆ ಒಳಗನ ಈ ಟೈಪ ಹುರ್ಕೋಬೇಕ್ರಿ. ನೋಡ್ತಿರ್ಬೋದು ನೀವು ಕಲರ್ಫುಲ್ಲಾಗಿ ಎಷ್ಟು ಚಂದ ಕಾಣತೈತೆ ಅಂತೇಳಿ. ಇನ್ನೂ ಮಾಡಿದ ಮೇಲಂತೂ ಟೇಸ್ಟ್ ಪರ್ಫೆಕ್ಟಾಗಿರ್ತೈತೆ ರೀ. ಈಗ ಅದನ್ನು ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟ್, ಶೇಂಗಾ ಪುಡಿ ಮತ್ತು ಶೇಂಗಾ ಮತ್ತು ಗುರೆಳ್ಳು ಅದನ್ನು ಹಾಕ್ಕೊಳಕತ್ತೀನಿ ರೀ. ಇದ್ರೊಳಗೆ ನೀವು ಬೇಕಿದ್ರೆ ಈ ರುಬ್ಬು ಮುಂದೆ 2 ಚಕ್ಕೆ, ಇದು 1 ಇಂಚಷ್ಟು ಚಕ್ಕೆ, 2 ಲವಂಗನೂ ಹಾಕೋಬೋದು, ಟೇಸ್ಟ್ ಚೆನ್ನಾಗಿರ್ತೈತಿ. ಮಸಾಲೆ ಇಷ್ಟ ಇಲ್ಲ ಅನ್ನೋರು ಪರವಾಗಿಲ್ಲ, ಗರಂ ಮಸಾಲೆ ಎಲ್ಲ ಆ್ಯಡ್ ಮಾಡ್ತೀವಲ್ಲ ನಡೀತೈತೆ ಹಂಗೆ ರುಬ್ಬಿದ್ರು. ಈಗ ಇದನ್ನು ಮತ್ತೆ ಎಣ್ಣೆ ಒಳಗನ ಚಲೋತ್ನಾಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಇನ್ನೂ ನಾನು ನೀರತಿ ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ. ಸೊ ಅದಕ್ಕೆ ಇದನ್ನು ಒಂಚೂರು ಫ್ರೈ ಮಾಡ್ಕೊಳತ್ತೀನಿ. ಅದು ಹುರಿದ್ಬಿಟ್ಟು ಮಾಡ್ಕೋಬೇಕ್ರಿ ಗುರೆಳ್ಳು ಮತ್ತು ಶೇಂಗಾ. ಹಸಿದಾಗಿ ಹಂಗೆ ಪೌಡ್ರ್ ಮಾಡಬಾರ್ದು ಅದನ್ನ. ಒಂದು 2-2 ನಿಮಿಷ ಎರಡನ್ನೂ ಹುರ್ಕೊಂಡು ಅದನ್ನು ಈ ಟೈಪ ಪೇಸ್ಟ್ ಮಾಡಿಟ್ಕೋರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ನೋಡಿ ಹಾಕೋರಿ, ಕಮ್ಮಿ ಬಿದ್ದರೆ ಮತ್ತು ಆಮೇಲೆ ಸ್ವಲ್ಪ ಹಾಕಕ್ಕೆ ಬರ್ತೈತಿ. ಈಗ ನಾನು 1 ಸ್ಪೂನಷ್ಟು ಉಪ್ಪು ಹಾಕೀನಿ. ಒಂದು ಸ್ವಲ್ಪ ಬೆಲ್ಲ, ಒಂದು ಅರ್ಧ ಲಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ಹಾಕೋರಿ. ಓಕೆ, ಈಗ ಹುಣಸೆ ಹುಳಿ ಹಿಂಡೋಕೋತೇನೆ ರೀ ನಾನು. ಹುಳಿ ಹಿಂಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಹುಳಿ ಮತ್ತು ಬೆಲ್ಲ ಎರಡು ಕಾಂಬಿನೇಷನ್ ಬದ್ನೆಕಾಯಿ ಪಲ್ಯಕ್ಕೆ ಪರ್ಫೆಕ್ಟಾಗಿ ಸೂಟ್ ಆಗ್ತದೆ ರೀ. ಓಕೆ, ನೋಡಾಕತ್ತೀರಿ ನೀವು ಇವಾಗನೇ ಎಷ್ಟು ಚೆನ್ನಾಗಿ ಬಂದೈತೆ ಪಲ್ಯ ಅಂತೇಳಿ. ಹಂಗೆ ತಿನ್ಬೇಕಂತ ಅನಿಸ್ತೈತೆ ರೀ ನೋಡಿದ್ರನ. ನೀವು ಎಲ್ಲ ಬೇರೆ ಬೇರೆ ಟೈಪ್ ಮಾಡಿರ್ತೀರಿ, ಬಟ್ ಒಬ್ರೊಬ್ಬರು ಒಂದೊಂದು ಟೈಪ್ ಮಾಡ್ತಾರೆ ಅಷ್ಟನ್ನು ಫಾಲೋ. ನೀವು ಈ ಟೈಪ್ ಮಾಡಿ ನೋಡಿರಿ ಒಂದು ಸಲ, ಖಂಡಿತ ಎಲ್ರಿಗೂ ಇಷ್ಟ ಆಗೇ ಆಗ್ತದೆ. ನಿಮ್ಗೆ ಎಷ್ಟು ಗ್ರೇವಿ ಬೇಕಲ್ಲ ಅಷ್ಟು ನೀರು ಹಾಕೊಂಬಿಟ್ಟು 1-2 ನಿಮಿಷ ಕುದಿಸ್ಕೋರಿ ಈ ಟೈಪ. ನೋಡಿರಿ ಎಣ್ಣೆ ಬಿಡಾಕತೈತಿ, ಗೊತ್ತಾಗ್ತದೆ ನಿಮ್ಗೆ. ಹಿಂಗೆ ಎಣ್ಣೆ ಬಿಡ್ತಂದ್ರೆ ಈಗ ಪಲ್ಯ ರೆಡಿ ಆಗೈತಂತ ಅರ್ಥ. ಪೂರ್ತಿ ಮೆತ್ತಗೆ ಬೇಯಿಸ್ಬಾರ್ದು ಇದನ್ನ, ಇನ್ನೂ ಸ್ವಲ್ಪ ಗಟ್ಟಿ ಅದಾವಂತ ಅನ್ನೋಷ್ಟಿಗೆ ಬಂದ್ ಮಾಡಿಬಿಡ್ರಿ. ಮತ್ತು ಅವು ಬಿಸಿ ಒಳಗೆ ಒಂಚೂರು ಮೆತ್ತಗಾಗ್ತಾವೆ ಆಮೇಲೆ. ಓಕೆ ನೋಡಿರಿ, ಈಗ ಪಲ್ಯ ರೆಡಿ ಆಗೈತಿ. ನೋಡಿರಿ, ಫಂಕ್ಷನ್ಗಳದಾಗೆಲ್ಲ ಮಾಡೋ ಬದ್ನಿಕಾಯಿ ಪಲ್ಯ ರೆಡಿ ಆಗೈತಿ. ನೀವು ಒಮ್ಮೆ ಮಾಡಿ ಟೇಸ್ಟ್ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. Thank you for watching.